ನೀರ್ ಕುದಿಕೋ, ನೀರ್ ಕುದಿಬೇಕಂತೆ ನೀನು. ಎತ್ತಾಗ ಊಟ ಮಾಡ್ಬೇಕಂತೆ. ಆಮೇಲೆ ಎತ್ತಾಗ ತರಕಾರಿ ತಿನ್ಬೇಕು, ಎತ್ತಾಗೆ ಬಾತ್ ತಿನ್ಬೇಕು, ಆಮೇಲೆ ಎತ್ತೆ ಮದ್ಬೆದ್ದು ಎತ್ತಾಗ ಹಾಲು ಕುಕ್ಕೊಂಡು ಆರಾಮಾಗಿ ಇದ್ಬೇಕಂತೆ ನೀನು. ದಾದಿದ್ರು ನಂಗೆ ಒತ್ತಿ ಹೇಳಿದ್ರಪ್ಪ, ಒತ್ತಿ ಅಲ್ಲಿಲ್ಲ, ಚೆನ್ನಾಗಿ ನೋಡ್ಕೊಳ್ಳಿ, ಆಗ ಚೆನ್ನಾಗಿದು ಪಾಪ ಬದುತ್ತದೆ, ಎತ್ತು ಚೆನ್ನಾಗಿದು ಬರ್ತದೆ ಅಂತ ಹೇಳೋದೆ. ಅನ್ನ ಬತ್ತೆ ಅನ್ಗೋಲನ್ ತತ್ಕೋತಾನೋ ತಿನ್ನುವಂತೆ ಪದ್ಧತಿ ಚೆನ್ನಾಗಿದು ಆಯ್ತಾ. ಯತ್ನೆ ಮಾಡಬೇಡ ಆಯ್ತಾ. ತಂದೆಗಂತ ನನ್ನ ದಂಡ ಹಿಂಗ್ ಮಾಡುದ್ನಲ್ಲ, ನನ್ನ ದಂಡ ಹಿಂಗ್ ಮಾಡುದ್ನಲ್ಲ ಅಂತ ಯತ್ನೆ ಮಾಡಬೇಡ. ದಂಡ ಯಾವಾಗಾದ್ರೆ ಬರ್ತಾನೆ, ಯತ್ನೆ ಮಾಡಬೇಡ ಆಯ್ತಾ. ಅಲ್ಲ ಕಣತ್ಗೆ, ಎಂತ ಮೋಸ ಮಾಡ್ಬಿಟ್ಟೆ ಅಲ್ವತ್ಕೆ ನನ್ನ. ನಾನು ಏನ್ ಮಾಡೋದಕ್ಕೆ ಈಗ? ನಿಮ್ಮಷ್ಟು ನನ್ನ ಯಾರು ಅರ್ಥ ಮಾಡ್ಕೊಂಡಿಲ್ವಲ್ಲ ಅದಕ್ಕೆ. ಅವ್ವ ನಿಮ್ಮ ಧೈರ್ಯ ಹೇಳ್ಬಿಟ್ಟಿದ್ರೆ ಅದು ಎಷ್ಟೋ ವಾಸಿ ಆಗುತ್ತೆ ಅದಕ್ಕೆ. ಎಷ್ಟು ಅರ್ಥ ಮಾಡ್ಕೊಂಡಿದ್ದೆ ಅದಕ್ಕೆ ನೀನು, ನಿನ್ನಷ್ಟು ಅರ್ಥ ಮಾಡ್ಕೊಂಡಿಲ್ವಲ್ಲ. ಪದ್ಧತಿ ತುಮ್ನಿದ ಪದ್ಧತಿ ಯಾಕಂಗ ಅತ್ತಿ ಪದ್ಧತಿ ನೀನು? ಎಲ್ಲ ತೇಕೊಂಡು ನನ್ನ ದದ್ದಿ ದದ್ದಿ ಅಂತದೆ, ಹಂಗೆ ನೀನು ದದ್ದಿ ಅಂತ ಕಲ ಕೆಲ್ಸ ಕೂತಿದೀಯ ನೀನು. ತುಮ್ನಿರು ಅಲ್ಬದಿ ಅನ್ನವನೇ ನಾವಿವಿ. ಆಮೇಲೆ ಅತ್ತೆ ಮಾವಯ್ಯ ಅತ್ತೆ ನತ್ನಕಾವ್ದೆ ತಾದಕಾದೆ ನಮೇತ್ ಬಾವ ಮಯತ್ ಬಾವ ಎಲ್ಲ ಅದು ಅವದೆ. ನೀನ್ ನೋಕಲಕ್ಕೆ ನೀನ್ ಯಾಕೆ ಅಲ್ಬೇಕು? ನಾನಿಲ್ವಾ ಪೆದ್ದು ಮುದ್ದು ಮಾಲು, ನಾನು ನೋಕತ್ತೀನಿ, ತುಮ್ನಿದಿ ಹಲ್ಬೇದಿ ಕುದಿನಿ ಈಗ. ಏನು ಕಟ್ಕೊಂಡು ಏನು ಹೋಗೋದಕ್ಕೆ ಏನು ಬೇಡಕತ್ತೆ ನನಗೆ. ನಾನು ಹಿಂಗೆ ಇರ್ತೀನಿ, ಇದ್ರು ಹಿಂಗೆ ಇರ್ತೀನಿ, ಸತ್ರು ಹಿಂಗೆ ಸಾಯ್ತೀನಿ. ಅದೇ ಪದ್ಧತಿ ನಂಗೆ ನೀನು ತೊತ್ತೈತೀನಿ ತೊತ್ತೈತೀನಿ ಅಂತ ಅಲ್ಲಿ ಮಯ್ಯ ಬಂದ್ರೆ ನಾನೇನ್ ಮಾಡ್ಬೇಕು? ನಾನೇ ಅದನ್ನ ಆಟಾಡ್ಬೇಕು, ನಾನು ಅದನ್ನು ಮಟ್ಬೇಕು. ನಿನ್ನ ನಂಗೆ ನಿನ್ನ ಕುಲ್ಲಗಂಡ ಬರ್ತದಲ್ಲ ಹೇಳ್ತೀನಿ ಇದು ನಿಂಗೆ. ಕುದಿ ನೀರ ಪತ್ತು. ಏನ್ ಮಕ್ಕ ಬದನೆ ಊಟವ? ಏನು ಬೇಡ ಕಣದ್ಕೆ. ಒಂದು ಮತ್ತನ್ನ ಉಣ್ಕಂಡಿಯಾ? ನೈಕ ಬಂದ್ಬಿಡ್ತೀನಿ. ಬೇಡ ಕಣದ್ಕೆ, ಏನು ಊಟನೂ ಬೇಡ ಏನು ಬೇಡ ಕತೆ, ಹೋಗಿ ನೀವು ಅಷ್ಟೊತ್ತಿಂದ ಸವಿಬಿಟ್ಟಿದ್ರಿ ಬಿಸಿಲಲ್ಲಿ ಎಲ್ಲ ಉಣ್ಕೊಂಡು ಮನೆ ಕಳಿ ಹೋಗಿ. ಅದ ಹೇಳಪ್ಪ ಪದ್ಧತಿ. ನಾನು ಇನ್ನು ಪಾತ್ರೆಗಳೆಲ್ಲ ಗುದ್ದಾಕವೆ ಮಾಡ್ಬೇಕು. ಒತ್ತಡ ಒತ್ತಿ ಪತ್ತೆಗಳಿದ್ವಾ ಅತ್ತೆ ಬಂದೆ ಬೈತದೆ ಕತೆ. ನಾನು ಪಾತ್ರೆನೆಲ್ಲ ಬೆಳಗ್ಬಿಟ್ಟು ಆಮೇಲೆ ಇಡ್ತೀನಿ. ನಿಂಗೆ ಒಂಚೂರು ಮತ್ತಲೆ ಅನ್ನ ತಂದ್ಕೊತೀನಿ, ಉಣ್ಕೊಂಡು ಪಾತ್ಕೋಬೋದು. ನಾನು ಹೋಗಿ ಪಾತ್ರೆ ಬೇಗ ಹಾಕ್ಬಿಟ್ಟು ಆಮೇಲೆ ಬಂದು ನಿದ್ದೆ ಮಾಡ್ತೀನಿ. ನಡೀರಿ, ನಾನು ಬರ್ತೀನಿ, ಬಿಳಿ ಕೊಟ್ಟನು ನಡೀರಿ. ಅದಕ್ಕೂನಪ್ಪ ನೀನು ನೆತ್ ಮಾಡ್ಬೇಕಂತ ನೆತ್ ಮಾಡ್ಬೇಕಂತ ಎಲ್ಲೋದೆ ತಾಗುದ್ರು ಚೆನ್ನಾಗಿ ನೆತ್ತು ಮಾಡ್ಬೇಕು ನೀನು ಅಂತ. ಬೇಡ ಬೇಡ ಕೊಟ್ಟೆ ನೆತ್ತು ಮಾಡು, ನಾನು ಪಾತ್ರೆ ಬೇಕಾಗ್ತೀನಿ. ಆಗ ನೋಡ್ರಿ ಏನು ವೈಕ್ಲಾಗತ್ತೆ. ನಾನು ಕಸ ಗುಡಿಸ್ಕೊಂಡು ಮನೆ ಸಿಟ್ಕೊ ಬರ್ತೀನಿ, ನೀವು ಪಾತ್ರೆ ಬೆಳಿಕೊಳ್ಳಿ, ಇಲ್ಲಾಂದ್ರೆ ನೀವೇ ಪಾತ್ರೆ ಬೆಳಗು ನಾನೇ ಬೆಳಗ್ತೀನಿ, ನೀವೇ ಕಸ ಗುಡಿಸ್ಕೊ ಬಂದ್ಬಿಡಿ ಅಲ್ವಾ? ಅದಕ್ಕಂತಪ್ಪ ವೈಕ್ಲಾಗತ್ತೆ ನಡೀರಿ, ನೀವು ಮನುಷ್ಯರಿ ಅಲ್ವಾ? ಸರಿ ಎಂತ ಪತ್ರೆ ಮಗ್ಬಿಟ್ಟು ಸುಮ್ಮನೆ ಕುತ್ಕೊತಿದ್ಯಲ್ಲ. ಮೇಲೆ ಕುಡಿತೀನಿ ಕಣದ್ಕೆ, ಕುಡಿದ್ರೆ ವಾಂತಿ ಬಂದಂಗೈತೆ ಅದಕ್ಕೆ. ಅಕ್ಕ ಉಂಟದಿ ಕಣ್ಣಿಟ್ಟಿತ್ತಪ್ಪ ಅಲ್ಲಿ ಬೇಡ ಇತ್ತಪ್ಪ.
ಮಲ ಮಲ ಮಲ.
ಬಂದ ಬಂದ ಹೇಳ್ಬೇಡಿ ಅಣ್ಣನ ಜೊತೆಗೆ. ಸುಮ್ ಕೂತ್ಕಪ್ಪ ನೀನು. ಕಂದ ಗಂಡ.
ಏನು ಅದೇ ಅಲ್ಲಿಂದ ಹಿಂಗೆ ಓಡ್ಬತ್ತೈತಿ? ಏನು ಏನು ಏನಾಯ್ತು? ಹಾಂ.
ಅದು ಅದು ನಿಂಗೆ ಏನೋ ಹೇಳ್ಬೇಕು.
ಬೊಗಳು ಸಂಜೆ ಗಂಟೆ ಏನಾರು ಬಂದಷ್ಟು ಏನಾರು ಕೇಳ್ತಿದ್ದಾನೆ ತಿನ್ನಕ್ಕೆ.
ಹ್ಮ್, ಅದಲ್ಲ ಕಣ್ಣಪ್ಪ.
ಓ, ಹೊಸ ಅವತಾರ ಬೇರೆ ಇವತ್ತು. ಏನು ಹೊಸ ಅವತಾರ?
ಅಯ್ಯೋ ಹಂಗಲ್ಲ ಕಣ್ಣಪ್ಪ ಗಂಡ, ಮತ್ತೆ ಮತ್ತೆ
ಹೇಳು, ಕಾಲು ತಗೋತಾರ ನನ್ಗೆ ಬೇರೆ ಬಿಸ್ತಾರೆ ಬಂದ್ಬಿಟ್ಟು.
ಕಾಲ್ ತಕ್ಕೋ, ಆಮೇಲೆ ಹೇಳ್ತೀನಿ.
ಏನು ಹೇಳು?
ಅದು ಪದ್ಧತಿಗೆ ಪದ್ಧತಿ ಆಗವಲ್ಲೆ ಪದ್ಧತಿ.
ಹಾಂ.
ನಿಜವಾಗ್ಲೂ.
ಈಗ ಎಲ್ಲಿದ್ದಳು?
ನಾವಲ್ಲೇ ಬ್ಯಾಗ್ ಹಾಕೊಂಡು ಹೋಗ್ತೀನಿ.
ನಡಿ. ಯಾಕಂತ ಬರ್ತಿ?
ಯಾಕೂ ಇಲ್ಲ ಕಣಣ್ಣ.
ಸೀಟು ಫಸ್ಟ್ ಕಂಡಿರ. ಏನಾಯ್ತು? ಹೇಳಿದೆಯಾ? ಬರೀದಿಯಾ?
ಅಯ್ಯೋ ಮಾದಾಯ ಮಾದಾಯ, ನಿಂಗೆ ಬುದ್ಧಿದದ ಮಾದಾಯ, ಬದುದಿ ಬದುದಿ.
ನಿಂತ್ಕೊಂಡು ನೀನು ಕಣ್ಣೀರು ಸೀಟು ಪಾರ್ತಿ ಫಸ್ಟ್ ನೀನು. ಏನೇ ಮಾಲ ಹಿಂಗೆ ಅಂತವಳಲ್ಲ?
ಏನು ಪದ್ಧತಿ ಮಾಲತ್ಕೆ ನನ್ನ ನಾತ್ ಪತ್ರ ಕತ್ಕೊಂಡ್ ಹೋಗಿತ್ತು, ಆಗ ತೆಪ್ಪ ಮಾತ್ಕೊಂಡ್ ಕತ್ಕೊಂಡ್ ಬತ್ತು, ನಾನು ಬತದಿ ಆಗಿವ್ನಿ ಅಂತ ಹೇಳು ಹೇಳು ಪದ್ಧತಿ.
ಏನವ, ನೀನು ಹೋಗ್ಬಿಟ್ಟಿದ್ದ ಆಸ್ಪತ್ರೆಗೆ? ನಿಜವಾಗ್ಲುವೇ ಡಾಕ್ಟ್ರು ತಲೆ ಕೆಟ್ಟೋಗಿರ್ಬೇಕಲ್ಲ.
ಆಗುತ್ತೆ ಚೆನ್ನಾಗಿ ಮಾತಾಡ್ತದೆ ಗೊತ್ತಾ ಗಂಡ? ಓದಪ್ಪ ಬಪ್ಪ ಊಟ ಮಾಡಪ್ಪ ಅಂತ ಊಟ ಚೆನ್ನಾಗಿ ಮಾತಾಡ್ತಿಕ್ಕಿಲ್ಲ, ಬೇಕಾದ್ರೆ ಬಾ ನೀನು ಕರ್ಕೊಂಡು ಹೋಗ್ತೀನಿ.
ಅಲ್ಲ, ಸೇರ್ಸ್ಕೊಂಡ್ಬಿಡ್ತೀನಿ. ಓ, ನಮ್ಗೆ ಅನಿಸ್ತು ಇದೇನೋ ಇದು ಹೊಸ ಅವತಾರ ಎಲ್ಲೋ ಕಲ್ತ್ಕೊಂಬಂದವಳಲ್ಲ ಅಂತ. ಸ್ಟಾರ್ಟಿಂಗೆಲ್ಲ ಚೂರು ಅನುಮಾನ ಇತ್ತು, ಅಲ್ಲಿ ಕಲ್ತ್ಕೊಂಬಂದ ಎಲ್ಲು ಏನು ಬರ್ತಿ?
ಇಲ್ಲ ಕಣಣ್ಣ, ಅದು ಕೇಳಿದ್ದು ನಿಜ.
ಹೇಳಿದ್ ನಿಜವಾ? ಬಿಡು, ಸಿಕ್ಕಿಲ್ಲ, ಏನೋ ಒಳ್ಳೇದಾಯ್ತಲ್ಲ. ಆ ಬಡ್ಡಿಯದ ಇಲ್ಲ, ಬಡ್ಡಿಯದ ಹೆಸ್ರು ಹೇಳ್ಕೊಂಡು ಮಗಿನಾರೆ ಸಾಕೊಂಡು ಹೋಗುವೆ. ಇನ್ನೇನಂದ್ರು?
ಮಾದಾಯ ನನ್ನ ಕೇಳು, ನಾನು ಹೇಳ್ತೀನಿ. ಏ ಮತ್ತೆ ಚೆನ್ನಾಗಿ ನೋಡ್ಕೋಬೇಕಂತೆ, ಎತ್ತಗೆ ತಕ್ಕದೆ ತಿನ್ಬೇಕಂತೆ, ಎತ್ತಗೆ ಹಾಲು ಕುದಿಬೇಕಂತೆ, ಆಮೇಲೆ ಎತ್ತೆ ಮಾಡ್ಬೇಕಂತೆ, ಆಗ ತುಪ್ಪದ ಗಿಡ ಅಲ್ಲಿ ಮೈಯ ಬಂದನಂತೆ ಗೊತ್ತಾ?
ಹೇಳು, ತಲೆ ತಿನ್ಬೇಡ ಜಾಸ್ತಿ. ಹಾಂ, ಮಾಡಿಕೊಡು. ಹಾಂ, ಏನಾರು ಕೇಳಿದ್ರೆ ಮಾಡಿಕೊಡು.
ಹತ್ನಾಲ್ಕುಂಗೆ.
ಪಾರ್ತಿ ಮಾಡ್ತಿದ್ದಿಲ್ಲ ಆಮೇಲೆ ಆಗ ಅವ್ರಿಗೂ ಕೊಡು, ಹಂಗೆ ಆಡಬೇಡ್ದು.
ಸರಿ ಗಂಡ.
ಪಾಪ, ಎಂಥ ಒಳ್ಳೆ ಮನಸ್ಸು. ಒಂಚೂರಲ್ಲೇ ಸ್ವಾರ್ಥ ಇಲ್ಲ ಕಣಪ್ಪ ನಾನು ಹೇಳ್ತಿದ್ದೆ ನನ್ನ ಪೆದ್ದ ಮುದ್ದು ಮಲ್ಲನಿಗೆ. ಒಂಚೂರು ಸ್ವಾರ್ಥ ಇಲ್ಲ, ಒಂಚೂರು ಹೊಟ್ಟೆ ಕಿಚ್ಚಿಲ್ಲ. ಅವಳು ಬಸ್ರಿ ಆದರೆ ಇದೇ ಬಸ್ರಿ ಯಾಕೆ ಕುಡಿತಾ ಕೂತದೆ. ಸರಿ, ಅಡುಗೆ ಏನು ಮಾಡಿದೀಯಾ?
ಏ ಒತ್ತಗೆ ತಾದಿತ್ತಲ್ಲ ಕಣ್ಣ ಮಾಡ್ತೀನಿ.
ಆರತಿಗೆ?
ತೆಗಿಯೋತಿ ಮತ್ತನ್ನ ಕೊಡ್ತೀನಿ, ಅತ್ತೆ ಎಲ್ಲ ಬಿಡ್ಬೇಕು ಅದಕ್ಕೆ.
ಸರಿ, ಬಾದ್ನಿ ಕೊಡ್ತಾ ಕೊಡ್ತೀನಿ. ಪಾರ್ತಿ ಊಟ ಮಾಡು, ಏನು ಎದುರ್ಕೊಳಕ್ ಹೋಗ್ಬೇಡ. ಯಾಕೆ ಎದುರ್ಕೊಂಡು? ನಾವೆಲ್ಲ ಇಲ್ವಾ?
ಏನು ಇಲ್ಲ ಕತೆ ಬಿಡೋಣ.
ಹಿಂಗಾದ್ರೆ ಹೆಂಗೆ ನೀನು? ಹಾಂ, ಹಿಂಗೆ ಆದ್ರೆ ಹೆಂಗೆ? ಅದ್ರ ಬಗ್ಗೆ ಚಿಂತೆ ಮಾಡ್ಕೊಂಡು ಕುತ್ಕೋಬೇಡ ನೀನು. ಅವ್ನು ಯಾವ ಕಾಲಕ್ಕೆ ತಿಳ್ಕೊಂಡು ಬರ್ತಾನೆ, ಆಗ ನಾನು ಯಾವತ್ತೂ ಅವ್ನು ಹೊಡೆಯಲ್ಲ ಬಡಿಯಲ್ಲ, ಅವನು ಹೋಗುವನಲ್ಲ, ಸರಿಯಾ? ನಿನ್ಗೇನೋ ಇಷ್ಟನ ಹಂಗೆ ಇರಲಿ. ಏನೋ ಒಂದು ಒಂದ್ಸಲ ಜೀವನ ಹಾಳು ಮಾಡ್ಕೊಂಡಿದ್ದಿ, ಇನ್ನೊಂದು ಸತಿ ಜೀವನ ಹಾಳು ಮಾಡ್ಕೊತ ಹೇಳಕ್ಕದ ಏನು ಮಾಡೋಕ್ಕಾಗಲ್ಲ. ಉಪ್ಪಿಂದಳು ನೀರು ಕುಡಿತಿದ್ದಿ ಬಿಡು. ಆ ಬೋಳಿ ಮಗ ಇಲ್ಲ, ಏನೋ ದೇವ್ರು ಒಳ್ಳೇದು ಮಾಡಲಿ, ಮಗ ಒಂದು ಆದರೆ ಒಳ್ಳೇದಾಗಿ ಅದು ಅವ್ನ ಹೆಸ್ರು ಹೇಳ್ಕೊಂಡು ಮಗ ನೋಡ್ಕೊಂಡು ಹೋಗುವೆ. ಏನು ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು.
ಸರಿ ಅಣ್ಣ. ಅವ್ವ ಏನಾರ ಅಂತದೆ ಅಂತ ಭಯ ಕಣಣ್ಣ. ಅವ್ವ ಮೊದಲು ಯಾವತ್ತು ಕೈಯ ಕೈಯ ಅಂತ ಇರ್ತದೆ, ಅವ್ನು ಸುದ್ದಿ ಅಂತ ಕೊಡೋಕಿಲ್ಲ, ಓದೆಲ್ಲ ಓದೆಲ್ಲ ಅಂತದೆ. ಅದಕ್ಕೆ ಅವ್ವ ಈಗ ಏನಂದದ ಅಂತ ಭಯ ಹತ್ಕೊಂಡಿವ್ನಿ ಅಷ್ಟೇ ಅಣ್ಣ. ರಮೇಶಣ್ಣ ಆಗಲಿ, ಮಹೇಶಣ್ಣ ಆಗಲಿ, ಅಪ್ಪ ಆಗಲಿ, ಅಮ್ಮ ಆಗಲಿ, ನಿಮ್ಗೆ ಯಾವುದು ಚಿಂತಿಲ್ಲ ನನಗೆ. ಅವ್ವನೇ ಬಾಯಿಗೆ ಬಂದಂಗೆ ಬೈತಾ ಇರ್ತದೆ ಆಗಾಗ ಆಗಾಗ.
ಅವ್ರಿಗೆ ಸೊಸೆ ಸೊಸೆ ಗಿಲ್ಪು ಇಟ್ಕೊಂಡ್ಬಿಡ್ತದೆ. ಸೊಸೆ ಒಂದು ಉಣ್ಸಗಂಟ ಸೊಸೆ ತಲೆ ಮೇಲೆ ಕುಡಿಸ್ಕೊಂಡಾಳೆ ಗೊತ್ತಾಯ್ತು. ಸುಮ್ಕಿರು ಒಂದು ಸಿಟ್ಟು ಹಾಕ್ತಂಗೆ ಓಡಿಸ್ತಾರಲ್ಲ, ಆಗ ಏನು ಮಾಡ್ತಾರೆ ಅನ್ನೋದು ಗೊತ್ತಾಯ್ತದೆ ಕತೆ. ಮಗಳ ಬೆಲೆ ಏನು, ಅತ್ತೆ ಬೆಲೆ ಏನು, ಸೊಸೆ ಬೆಲೆ ಏನು ಅಂತ ಗೊತ್ತ ಆಗಲೇ ಗೊತ್ತಾಗ್ಬೇಕಾರೆ ಕತೆ ಅವ್ನಿಗೆ. ತಲೆ ಕೆಡ್ಸ್ಕೊಬೇಡ. ಏನಾರು ತಿನ್ಬೇಕು ಉಣ್ಬೇಕಂದ್ರೆ ನನಗೆ ಹೇಳು, ತಂದು ಕೊಡ್ತೀನಿ. ಮಾಲನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡು ಮಾಲನೆ ಮಾಡ್ತಾಳೆ, ತಲೆ ಕೆಡ್ಸ್ಕೊಬೇಡ ನೀನು. ಹಿಂಗೆ ಹಿಂಗೆ ಮಾಡು, ಹಂಗೆ ಹಿಂಗೆ ಮಾಡು ಅಂತ ಹೇಳ್ಕೊಡು ಅಷ್ಟೇ ಮಾಲನ್ಗೆ. ಅವಳೇ ಮಾಡ್ತಾಳೆ. ನನ್ನ ಹೆಂಡ್ತಿ ಏನೋ ಕೇಡಿ ಎಲ್ಲ, ಕಳ್ಳಿ ಎಲ್ಲ, ಸ್ವಾರ್ಥಿ ಎಲ್ಲ ಕತೆ ಮಾಡ್ತಾಳೆ ಎಲ್ಲರಿಗೂ. ಮಾಡಿಸ್ಕೊಳಕ್ಕೆ ಬರೋಕಿಲ್ಲ. ಆ ರತ್ನತ್ಕೆಗೆ ಎಷ್ಟು ಮಾಡಾಳೋ, ಎಷ್ಟು ಮಾಡಿದ್ರು ಮಾಡಿಲ್ಲ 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 ಅಂತಲೇ ನಾನು ಮಾಡ್ಕೊಂಡು ಉಣ್ಣಿ ಅನ್ಬಿಟ್ಟೆ ಅವತ್ತು. ಹಂಗೆ ಅನ್ಬಿಟ್ಟೆ ಕಣ್ ಬರತಿ. ಆಮೇಲೆ ನನಗೂ ಹಂಗೆ ಅಂತ ಅಣ್ಣ ಅಂತ ಎದ್ರಕೊಬಿಟ್ಟಿಯವು. ಮಾಡಿಸ್ಕೊಂಡ್ಮೇಲೆ ನೀ ಎತ್ತಿರ್ಬೇಕು ಮನಸ್ಸ. ನೀ ಎತ್ತಿದ್ರೆ ಯಾಕೆ ಮಾಡ್ಬೇಕು ಹೇಳು?
ಅಣ್ಣ, ನಿಜವಾಗ್ಲೂ ಹೇಳ್ತಾನೆ, ಬೇ ಇಷ್ಟು ದಿವಸ ಆಗದೆ ಮಾ ರತ್ನದ್ಕೆ ಆಗಲಿ ತಾರತ್ಕೆ ಆಗಲಿ ನನ್ನ ಬಗ್ಗೆ ಒಂದು ದಿವಸ ತಲೆ ಕೆಡಿಸ್ಕೊಂಡಿಲ್ಲ. ಬರೀ ವಾಂತಿ ಮಾಡ್ತಿದ್ಕೆ ಅತ್ತೆಗೆ ಹೇಳಿ ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿ ಅಲ್ಲೆಲ್ಲ ಓಡಾಡಿ ಮಾಡಿ ಈಗ ಚೆನ್ನಾಗಿ ನೋಡ್ಕೊಳಕ್ಕೆ ಹುಸಿ ಬುದ್ಧಿ ಹೇಳಲಿಲ್ಲ. ನನಗೆ ಅಷ್ಟೇ ಹೊಟ್ಟೆ ಉರ್ದ್ಬಿಡ್ತು. ಏನೋ ನಿಮಗೂ ಒಳ್ಳೇದಾಗಿ ಒಂದು ಮಗ ಬಿರ್ನ ಆಗ್ಲಿ ಕಣಣ್ಣ.
ಯಾಕಂತ ಈಗಲೇ ಮಕ್ಳು ಮರಿ ನಮಗೆ ನೀವು ಹಿಂಗೆ ಆಗ್ಲಿ ಕಣ್ರವ. ಅದಕ್ಕೆಗೂ ಆಗಲಿ ನಿನಗೂ ಆಗಲಿ ಒಳ್ಳೇದಾಗಲಿ, ಚೆನ್ನಾಗಿರಿ. ನಮ್ಗೆ ದೇವರು ತಲಾರು ಕೊಡ್ಲಿ. ಈಗಲೇ ನಮ್ಮ ಮಕ್ಕಳಿಗೆ ಮಾಲನ ಮಕ್ಳಿಗಿಂತ ಹೆಚ್ಚಾಗದೆ. ತಿಂಡಿ ತಿನ್ಸಿ ತಿನ್ಸಿ ನನಗೂ ಹುಚ್ಚು ಬರ್ತದೆ. ಸಾಕು ಕತೆ. ಆಮೇಲೆ ಇವಳ ಮಕ್ಕಳೆಲ್ಲ ಕರ್ಕೋಬೇಕಾಯ್ತು ನಾನು. ಅವು ಇವಳಂಗೆ ಆಡ್ತಾ ಬರ್ತೀನಿ ಪೇಪ್ ಪೇಪ್ನಾಗೆ ಆಮೇಲೆ ಅಲ್ಲ.
ಗಂಡ ಒದ್ಬಿಡ್ತೀನಿ, ಕುತ್ಕೋ.
ಆಮೇಲೆ ಹೊಡಿವಂತೆ ಬಾ, ಹೊಡಿಕೆ ಕೊಡು.
ನೀ ಅಲ್ಲಿಲ್ವಾ? ಕುಲ್ಲಾಗಂತ ಏನು ಮಾತಲ್ಲ ನಿಂಗೆ ಅನ್ಬಿಟ್ಟು ಅದಕ್ಕೆ ನೀವು ಹೇಳಂಗೆ ಆಯ್ತು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಸಪೋರ್ಟ್ ಮಾಡಿ.